ನಮಸ್ತೆ ಎಲ್ರಿಗೂ ಹಾಯ್ ಮೈ ಡಿ ಎಸ್ಟೋರೆಂಟ್ ಕ್ಲಾಸ್ ಕ್ಲಾಸಲ್ಲಿ ನಾವು ಒನ್ ಟು ಥರ್ಡ್ ಕ್ವಶನ್ವರೆಗೆ ಡಿಸ್ಕಸ್ ಮಾಡಿದ್ವಿ ಆದ್ರೆ ನೀವು ಸಹ ಆನ್ಸರ್ ಮಾಡಕ್ ಟ್ರೈ ಮಾಡಿ ಅಂತ ಹೇಳಿದ್ದೆ ಸಿ ಅದ್ರದ್ದು ಆನ್ಸರ್ ಮಾಡ್ತಾ ಹೋಗೋಣ ಲುಕ್ ಅಟ್ ದ ಇಮೇಜ್ ಆಫ್ ಎ ಮೌಂಟೈನ್ ಗೋಟ್ ಅಂಡ್ ಎ ಗೋಟ್ ಫೌಂಡ್ ಇನ್ ದ ಪ್ಲೇನ್ಸ್ ಅಂದರೆ ಇಲ್ಲಿ ಪರ್ವತ ಪ್ರದೇಶದಲ್ಲಿ ಕಂಡು ಬರ್ತಕ್ಕಂತಹ ಗೋಟು ಮತ್ತೆ ಗೋಟ್ ಫೌಂಡ್ ಇನ್ ಪ್ಲೇನ್ಸ್ ನೆಲಮಟ್ಟದಲ್ಲಿ ಅಂದರೆ ಪರ್ವತ ಬೆಟ್ಟಗಳಲ್ಲಿ ಪರ್ವತಗಳಲ್ಲಿ ಕಂಡು ಮೇಕೆ ಬಯಲು ಸೀಮೆಯಲ್ಲಿ ಕಂಡು ಮೇಕೆ ಇವೆರಡನ್ನು ಕೊಟ್ಟಿದ್ದಾರೆ ಇವೆರಡ ಪಾಯಿಂಟ್ ದ ಸಿಮಿಲಾರಿಟೀಸ್ ಡಿಫರೆನ್ಸಸ್ ಬಿಟ್ವೀನ್ ದ ವಾಟ್ ಆರ್ ದ ರೀಸನ್ಸ್ ಫಾರ್ ದೀಸ್ ಡಿಫರೆನ್ಸಸ್ ಇವೆರಡಕ್ಕೂ ಇರತಕ್ಕಂತಹ ಸಾಮ್ಯತೆ ಮತ್ತೆ ಒಂದೇ ತರಹದ ಗುಣಗಳು ಮತ್ತೆ ವ್ಯತ್ಯಾಸ ಇವುಗಳ ನಡುವೆ ಇರ್ತಕ್ಕಂತಹ ಕೆಲವೊಂದು ವ್ಯತ್ಯಾಸಗಳು ಅವುಗಳ ಗುಣಗಳನ್ನು ಚರ್ಚಿಸಿ ಗುಂಪುಗಳನ್ನಾಗಿ ಮಾಡಿ ಅಂತೇಳಿ ಕೇಳಿದ್ದಾರೆ ವ್ಯತ್ಯಾಸಗಳು ಮತ್ತೆ ಸಾಮ್ಯತೆ ಎರಡನ್ನು ಬರೀರಿ ಮತ್ತೆ ಕಾರಣ ಏನು ಅದನ್ನು ತಿಳಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ ಇಲ್ಲೇ ನಾವು ಪಾಯಿಂಟ್ ಮಾಡ್ತಾ ಹೋಗೋಣ ಇಲ್ಲಿ ಸ್ಪೇಸ್ ಇದೆ ಅಲ್ಲ ಇಲ್ಲಿ ನಾನು ಆನ್ಸರ್ ಮಾಡ್ತಾ ಹೋಗ್ತೀನಿ ಸಿ ಫಸ್ಟ್ ಬಣ್ಣ ಇಲ್ಲಿ ನೋಡಿ ಮೌಂಟೈನ್ ಗೋಡು ಮತ್ತು ಗೋಟ್ ಫೌಂಡ್ ಇನ್ ದ ಪ್ಲೇನ್ಸ್ ಇವೆರಡರದು ಇದೇ ಥರ ಇಲ್ಲಿ ಡಿಫ್ರೆನ್ಸ್ನ ನಾನು ಬರೀತಾ ಹೋಗ್ತೀನಿ ಸಿ ಏನು ಫಸ್ಟ್ ಬಣ್ಣ ಈ ಮೌಂಟೈನ್ ಏನು ಆಸ್ ಎ ಥಿಕ್ ಆ್ಯಂಡ್ ಲಾಂಗ್ ಫಾರ್ ಪ್ರೊಟೆಕ್ಟ್ ಇಲ್ಲಿ ಅಬ್ಸರ್ವ್ ಮಾಡಿ ಇದಕ್ಕೆ ದಪ್ಪನಾದ ಉದ್ದವಾದ ಕೂದಲುಗಳು ಫರ್ ಅಂದ್ರೆ ಅದಕ್ಕೆ ಕೂದಲುಗಳು ಅಲ್ವಾ ದಟ್ಟವಾದ ತಿಕ್ ಅಲ್ವಾ ತುಂಬಾ ದಟ್ಟವಾಗಿ ದಪ್ಪವಾದ ಮತ್ತೆ ಉದ್ದವಾದ ಒತ್ತಾದ ಹೆಚ್ಚು ಕೂದಲುಗಳನ್ನು ಹೊಂದಿದೆ ಇದ್ರ ಮೈ ಮೇಲೆ ಇದರಲ್ಲಿ ನೋಡಿ ತಿನ್ ಫರ್ ಅಲ್ವಾ ಸ್ವಲ್ಪ ತೆಳುವಾಗಿ ಫಸ್ಟ್ ಚಿತ್ರವನ್ನ ನೋಡಿಕೊಂಡು ಅದರ ಡಿಫ್ರೆನ್ಸಸ್ನ ಬರಿತಾ ಹೋಗೋಣ ಆಸ್ ಅಂದ್ರೆ ಮೌಂಟೈನ್ ಗೋಟ್ ಆಂಡ್ ಫರ್ ಅಂತ ಔಟ್ ಕ್ಯಾಪ್ ಉದ್ದವಾದ ಫರ್ ಏನಕ್ಕೆ ಅದಕ್ಕೆ ಆ ತರ ಇರುತ್ತೆ ರೀಸನ್ ಕೇಳಿದರೆ ಕಾರಣವನ್ನ ತಿಳಿಸಿ ಅಂತೇಳಿ ಪಾಯಿಂಟ್ ಅಲ್ವಾ ಯಾಕೆ ಅಂದ್ರೆ ಅದಕ್ಕೆ ಪ್ರೊಟೆಕ್ಟ್ ಅಗೇನೆಸ್ಟ್ ಕೋಲ್ಡ್ ಮೌಂಟೇನ್ ಪರ್ವತ ಪ್ರದೇಶದಲ್ಲಿ ಏನು ಅಮ್ ತುಂಬಾ ಹಿಮಪಾತ ಆಗ್ತಿರುತ್ತೆ ಅಲ್ವಾ ತುಂಬಾ ಹಿಮಪಾತ ಆಗ್ತಿರುತ್ತೆ ಅದರಿಂದ ರಕ್ಷಣೆ ಪಡಕೊಳ್ಳುವುದಕ್ಕೋಸ್ಕರ ಪ್ರೊಟೆಕ್ಟ್ ಅಗೈನ್ಸ್ಡ್ โคลಡ್ ಮೌಂಟೇನ್ ಅಪ್ಪ ಪ್ರೊಟೆಕ್ಟ್ ಅಗೈನ್ಸ್ಡ್ โคลಡ್ ಅಂತ ಬರೆದ್ರು ಓಕೆ ಶಾರ್ಟಾಗಿ ಬರ್ಕೊಳ್ಳಿ ಅರ್ಥ ಆಯ್ತಾ

suited for warmer climate next ನೆಕ್ಸ್ಟ್ ಪಾಯಿಂಟ್ ನೋಡೋಣ ಬರೀಬಹುದು ಶಾರ್ಪ್ ಆನ್ಸ್ ಫಾರ್ ಶಾರ್ಪ್ ಅಂದ್ರೆ ಅದರ ಕೊಂಬುಗಳು ಇಲ್ಲಿ ನೋಡಿ ಚಿತ್ರದಲ್ಲಿ ಇದೆ ಅಲ್ಲ ಇದ್ದು ತುಂಬಾ ಚೂಪಾದ ಕೊಂಬುಗಳು ಇದು ಸ್ವಲ್ಪ ಚೂಪಾಗಿದೆ ಹಿಂದಕ್ಕೆ ಹೋಗಿದೆ ಇಲ್ಲಿ ನೋಡಿ ಇದಕ್ಕೆ

ಫಾರ್ ಡಿಫೆನ್ಸ್ ಸ್ಪೆಷಲೈಸ್ ಡಿಫೆನ್ಸ್ ಫಾರ್ ಡಿಫೆನ್ಸ್ ತಾನು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಏನನ್ನ ಹೊಂದಿದೆ ಚೂಪಾದ ಕೊಂಬುಗಳನ್ನು ಹೊಂದಿದೆ ಇದಕ್ಕೆ ಹಾನ್ಸ್

പാദ സ്ലൈസ് ഡിരേ ಅದರ ಗೊರಸುಗಳು ಕೆಳಗಡೆ ಪಾದ ಇರುತ್ತಲ್ಲ ಅದು ಸ್ವಲ್ಪ ಏನಾಗಿರುತ್ತೆ ವಿಭಿನ್ನವಾಗಿ ರಚನೆ ಆಗಿರುತ್ತೆ ರಫ್ ಟೆಕ್ಚರ್ ಅಂದರೆ ಸ್ವಲ್ಪ ದಪ್ಪವಾಗಿ ಸ್ಪೆಷಲೈಸ್ಡ್ ಹೂಲ್ಸ್

ಅದೇ ಚಿರ ಟೂ ಟೂಸ್ ಮೂಟೆಡ್ ಇದರದು ನಮ್ಮ ಪ್ರದೇಶಕ್ಕೆ ತಕ್ಕ ಹಾಗೆ ಸೂಟೆಡ್ ಆಗಿರುತ್ತೆ ಬಯಲು ಸೀಮೆಯಲ್ಲಿ ಓಡಾಡೋದಕ್ಕೆ ಬೇಕಾದಂತಹ ಪಾದಗಳನ್ನು ಹೊಂದಿರುತ್ತೆ ವಾಕಿಂಗ್ ಆನ್ ಪ್ಲಾಟ್ அந்த அது நெல மாக்கு நெட் அந்தசீமாட் நெல அல்ல அதுக்கே இதை டூ த்ரீ பாயிண்ட்ஸ் நீங்கள் டிஃபரென்ஸ் இது அந்த அதுபோது டூ த்ரீ பாயிண்ட்ஸ் டிஃபரென்சஸ்

ಕ್ಲೈಂಬಿಂಗ್ ರಾಕಿ ಟೆರನ್ಸ್ ಅಂದರೆ ಪರ್ವತಗಳಲ್ಲಿ ಕಲ್ಲುಗಳಿರುತ್ತೆ ದೊಡ್ಡ ದೊಡ್ಡ ಬಂಡೆಗಳಿರುತ್ತೆ ತುಂಬ ಕಷ್ಟ ಪರ್ವತಗಳನ್ನ ಹತ್ತಬೇಕು ಅಂದರೆ ಆ ಒಂದು ಕಷ್ಟಕರವಾದಂತಹ ಪರ್ವತವನ್ನು ಹತ್ತಬೇಕು ರಾಕಿ ಟೆರಿ ಆ ನೆಲವನ್ನು ಅಂತಂದರೆ ಅದಕ್ಕೆ ಸ್ವಲ್ಪ ಏನಾಗಿರುತ್ತೆ ಅದಕ್ಕೆ ಬೇಕಾದಂತಹ

నెక్స్ట్ ఫిఫ్త్ క్వెస్ గ్రూప్ ద ఫోయింగ్ అనిమల్స్ ఇన్ టు బేస్డ్ ఆన్ ఇని ఫీచర్స్ అదర్ దాన్ దోస్ ಡಿಸ್ಕಸ್ ಇಂದ ಚಾಪ್ಟರ್ ಕೌ ಕ್ರಾಕ್ರೋಚ್ ಪಿಜನ್ ಬ್ಯಾಟ್ ಟಾಟೈಸ್ ವೇಲ್ ಫಿಶ್ ಗ್ರಾಸ್ ಓಪರ್ ಲೇಜಾರ್ಡ್ ಏನು ಫಿಫ್ತ್ ಕ್ವೆಶನಲ್ಲಿ ಇಲ್ಲಿ ಕೆಲವೊಂದು ಅನಿಮಲ್ಸ್ಗಳನ್ನ ಕೊಟ್ಟಿದ್ದಾರೆ ಅದನ್ನು ಗ್ರೂಪ್ ಮಾಡಿ ಅಂತೇಳಿ ಕೇಳ್ತಿದ್ದಾರೆ ಅಂದರೆ ಇಲ್ಲಿ ಯಾವ ಥರ ಇವುಗಳನ್ನ ಇಲ್ಲಿ ಕೊಟ್ಟಿರೋ ಅನಿಮಲ್ಸ್ನ ಯಾವ ಥರ ಎರಡು ಗುಂಪುಗಳಾಗಿ ವರ್ಗೀಕರಿಸ್ತೀರಾ ಅಂತೇಳಿ ಇಲ್ಲಿ ನಾವು ನೋಡೋಣ ಕೌ ಇದು ನೆಲದ ಮೇಲೆ ವಾಸಿಸುತ್ತೆ ಕಾ ಇದು ನೆಲದ ಮೇಲೆ ವಾಸಿಸುತ್ತೆ ಪಿಜನ್ ಇದು ಅಷ್ಟೇ ನೆಲದ ಮೇಲೆ ವಾಸಿಸುತ್ತೆ ಬ್ಯಾಟ್ ಇದು ಅಷ್ಟೇ ಟರ್ಟಾಯ್ಸ್ ಇದು ಅಷ್ಟೇ ವೇಲ್ ನೀರೊಳಗೆ ವಾಸಿಸುತ್ತೆ ಅಲ್ವಾ ವೇಲ್ ತಿಮಿಂಗಿಲ ಫಿಶ್ ಇದು ನೀರಿನಲ್ಲಿ ವಾಸಿಸುತ್ತೆ ಗ್ರಾಸ್ ಗ್ರಾಸ್ಆಪರ್ ಹುಳ ಮತ್ತೆ ಲಿಝರ್ಡ್ ಪಲ್ಲಿ ಅಥವಾ ಹಲ್ಲಿ ಅಲ್ವಾ ಇಲ್ಲಿ ಎರಡು ಗುಂಪುಗಳಾಗಿ ಹೇಗೆ ಮಾಡಬಹುದು ಇದು ಭೂಮಿಯ ಮೇಲೆ ವಾಸಿಸುವಂತಹ ಈ ಎಲ್ಲ ಪ್ರಾಣಿಗಳು ಈ ವೇಲು ಮತ್ತು ಫಿಶ್ಶು ಇವೆರಡು ಮಾತ್ರ ನೀರಿನಲ್ಲಿ ವಾಸಿಸುತ್ತೆ ಅದಕ್ಕೆ ನಾವು ಇದನ್ನು ಏನಂತ ಬರೆಯುವುದು ಈ ಎಲ್ಲ ಅನಿಮಲ್ಸ್ಗಳು ಏನಂತ ತಗೋಬೋದು ಟೆರಶಲ್ ವಾಟ್ ಟೆರಶಲ್ ಟೆರಶಿಯಲ್ ಅನಿಮಲ್ಸ್ ಅಂತೇಳಿ ಗ್ರೂ ಗ್ರೂಪ್ ಮಾಡ್ಬೋದು ಅದೇ ವೇಲ್ ಮತ್ತೆ ಫಿಶ್ನ ಇದನ್ನ ಇವೆರಡನ್ನೇ ನಾವೇನಂತ ಗುಂಪು ಮಾಡ್ಬೋದು ಅಕ್ವಾಟಿಕ್ ಅನಿಮಲ್ಸ್ ವಾಟ್ ಅಕ್ವಾಟಿಕ್ ಅನಿಮಲ್ಸ್ ఈ రీతి ఎరడు గుంపు ఇది ఆన్సర్ ఓకేనా సి నెక్స్ట్ నెక్స్ట్ క్వశ్చన్ పాపేషన్ గ్రోస్ అండ్ పీపల్ వాంట్ మోర్ కంఫర్టబల్ లీవ్స్ ఫారెస్ట్ ఆర్ బీంగ్ కట్ డౌన్ టు మీట్ వేరియస్ నీడ్స్ హౌ క్యాన్ దిస్ అఫెక్ట్ అవర్ సరౌండింగ్స్ హౌ డు యూ థింక్ వి క్యాన్ అడ్రెస్ దిస్ చాలెంజ్ ಏನು ಜನಸಂಖ್ಯೆ ಹೆಚ್ಚಾಗ್ತಿದ್ದಾಗೆ ಅವರು ಆರಾಮದಾಯಕವಾಗಿ ಬದುಕಬೇಕು ಅವ್ರ ಬಂದಂಗೆಲ್ಲ ಬದುಕಬೇಕು ಅಂದಾಗ ಅವರ ಅಗತ್ಯತೆಗಳು ಪೂರೈಕೆ ಆಗ್ಬೇಕು ಅಂದ್ರೆ ಕಾಡುಗಳನ್ನೆಲ್ಲ ಕತ್ತರಿಸ್ತಾ ಹೋಗ್ತಿದ್ದಾರೆ ಅಲ್ವಾ ಕಟ್ ಡೌನ್ ಕಟ್ ಕಟ್ಡೌನ್ ಟು ಮೀಟ್ ವೇರಿಯಸ್ ನೀಡ್ಸ್ ಫಾರೆಸ್ಟ್ ಆರ್ ಬೀಂಗ್ ಕಟ್ ಡೌನ್ ಕರ ಕಾಡುಗಳನ್ನೆಲ್ಲ ನಾಶ ಮಾಡ್ಕೊಂಡು ಕತ್ತರಿಸ್ತಾ ನಮ್ಮ ಅವಶ್ಯಕತೆಗಳನ್ನ ಪೂರೈಸ್ಕೊಳ್ಳೋದಿಕ್ಕೆ ನಾವು ದಿಸ್ ಅಫೆಕ್ಟ್ ಅವರ್ ಸರೌಂಡಿಂಗ್ಸ್ ಇದರಿಂದ ನಾವು ಮುಂದೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ನಮ್ಮ ಜೀವನದ ಮೇಲೆ ನಮ್ಮ ಬದುಕಿನಲ್ಲಿ ಸುತ್ತಮುತ್ತ ಪರಿಸರವನ್ನ ನಾಶ ಮಾಡೋದ್ರಿಂದ ಇದರಿಂದ ಯಾವ ಪರಿಣಾಮ ಉಂಟಾಗುತ್ತೆ ಬರುವಂತಹ ವಿ ಥಿಂಕ್ ಕ್ಯಾನ್ ವಿ ಅಡ್ರೆಸ್ ದಿಸ್ ಚಾಲೆಂಜ್ ಈ ಒಂದು ಪರಿಣಾಮ ಈ ಸವಾಲನ್ನು ಹೇಗೆ ನಾವು ಎದುರಿಸೋದು ಅದನ್ನು ಆಲೋಚಿಸಿ ಅಂತೇಳಿ ಹೇಳ್ತಿದ್ದಾರೆ ಏನೇನು ತೊಂದರೆ ಆಗುತ್ತೆ ಇದಕ್ಕೆ ನಾನು ಇಲ್ಲಿ ಸ್ಪೇಸೇ ಇಲ್ಲ ಅಲ್ಲಿ ಬರೆಯ ಇಲ್ಲೇ ಆನ್ಸರ್ ಮಾಡ್ತೀನಿ ನಾನು ಬರಿತಾ ಹೋಗ್ತೀನಿ ಏನ್ ಆನ್ಸರ್ ಇದಕ್ಕೆ ಏನೇನ್ ತೊಂದ್ರೆ ಆಗುತ್ತೆ ಫಸ್ಟ್ ಆಫ್ ಆಲು ಜೀವ ವೈವಿಧ್ಯತೆ ಲಾಸ್ ಆಗುತ್ತೆ ಅದನ್ನೇ ಕಳ್ಕೊಳ್ತೀವಿ ಫಸ್ಟ್ ವಿವಿಧ ರೀತಿಯ ಪ್ರಾಣಿ ಪಕ್ಷಿಗಳು ಕಾಡಿನಲ್ಲೇ ವಾಸಿಸೋದು ಸಸ್ಯಗಳು ಕೋಟ್ಯಾನು ವಿವಿಧ ರೀತಿಯ ಸಸ್ಯ ಸಂಕುಲ ಪ್ರಾಣಿ ಸಂಕುಲ ಪಕ್ಷಿ ಸಂಕುಲ ಎಲ್ಲವನ್ನು ಕಳ್ಕೊಳ್ತೀವಿ எல்லாம் வந்திரோதே ஜீவ வைத்தே ஃபஸ்ட்டு ஏனாக நமக்கு லாஸ் ஆஸ் ஆஃப் பயோடைவர்சிட்டி அல்ல ஃபஸ்ட்டு ஆகவே நமக்கு லாஸ் ஆஃப் பயோடைவர்சிட்டி நெக்ஸ்ட் ஏன் உண்டாக க்ளைமேட் சேஞ்ச் வத்தவரணி பதிலாக கால் காலக்கே மழை ஆகல யாவாகலோ மழை ஆகோது யாவாக சண்டமாரத்த உண்டாகேஜை அல்வா ಈಗ ಈಗಲೇ ನಾವೆಲ್ಲ ನೋಡ್ತಿದ್ದೀವಿ ಮಳೆಗಾಲಕ್ಕೆ ಮಳೆ ಆಗಲ್ಲ ಚಳಿಗಾಲಕ್ಕೆ ಚಳಿ ಬರಲ್ಲ ನಿಜ ತಾನೆ ಆ ಥರ ಉಂಟಾಗ್ತಿದೆ ಕ್ಲೈಮೇಟ್ ಚೇಂಜ್ ಆಗುತ್ತೆ க்யமேட் சேஞ்ச் நெக்ஸ்ட் ஏனாகு சாய்ல் எரோஷன் மண்ணின் சவக்களி உண்டாகுத்த மண்ணு நாஷ ஆகை அல்வா நம் எல்லா கடை விடிங் கட் தாஹிரே மண்ணெல்லாம் உழியத்தே நமக்கு மண்ணே சிகல அல்வா சாயில் எரோஷன் அதே ரீதி டிஸ்ட்ரப்ஷன் ஆஃப் வாட்டர் மண்ணு நீர் தீ து நான் அவனத்தியில் நீரண கலுஷிதமாத்தீவி அல்வா அது ஆக ಡಿಸ್ಟನ್ ಆಫ್ ವಾಟರ್ ಅಡ್ರೆಸ್ಸಿಂಗ್ ಚಾಲೆಂಜ್ ಏನೇನು ಸವಾಲನ್ನು ಎದುರಿಸಬೇಕಾಗುತ್ತೆ ನಾವು ಇದಿಷ್ಟು ನಮ್ಗೆ ಆಗ್ತಕ್ಕಂತಹ ತೊಂದರೆಗಳು ಅಫೆಕ್ಟ್ಸ್ ಅರ್ಥ ಆಯ್ತು ಅಲಾಸ್ ಆಫ್ ಬೈಡಿಸಿ ಈ ಪಾಯಿಂಟ್ಸ್ ಅದರಿಂದ ಏನು ಎಫೆಕ್ಟ್ ಆಗುತ್ತೆ ನಾನು ಇಲ್ಲಿ ನೋಟ್ಸ್ ಮಾಡ್ತಾ ಹೋಗ್ತೀನಿ ಸೆವೆಂತ್ ಕ್ವಶನ್ ಕೆಳಗಡೆ ಬಟ್ ಮಿಸ್ ಮಾಡ್ಕೋಬೇಡಿ ಮಿಸ್ಟೇಕ್ ಮಾಡ್ಕೋಬೇಡಿ ಸ್ಪೇಸ್ ಇಲ್ಲದೆ ಇರೋದ್ರಿಂದ ಇದಕ್ಕೆ ಆನ್ಸರ್ನ ನಾನು ಇಲ್ಲಿ ಬರಿತಾ ಇದ್ದೀನಿ ಇದು ಸಿಕ್ಸ್ ಕ್ವಶನ್ ಇದು ಸಿಕ್ಸ್ ಅಂತ ಹಾಕ್ಬಿಟ್ಟೆ ಬರೀತೀನಿ ಓಕಾ ಸಿಕ್ಸ್ತ್ ಆನ್ಸರ್ ಅಂತ ಯಾಕೆ ಬರೀತೀನಿ ಏನು ಅಡ್ರೆಸ್ಸಿಂಗ್ ದ ಚಾಲೆಂಜ್

ಏನೇನು ಏನೇನನ್ನು ನಾವು ಸವಾಲನ್ನು ಎದುರಿಸ್ಬೋದು ಅದರಿಂದ ಏನು ನಾವು ಮತ್ತೆ ಅದನ್ನು ನಾವು ವಾಪಸ್ ಪಡ್ಕೋಬೇಕು ಅಂದರೆ ಅದನ್ನು ಸರಿ ಮಾಡಬೇಕು ಅಂದರೆ ಯಾವ ರೀತಿ ಆಲೋಚನೆ ಮಾಡ್ಬೋದು ಅಂದರೆ ರೀಫಾರೆಸ್ಟೇಷನ್ ಅರಣ್ಯಗಳನ್ನ ಮತ್ತೆ ಬೆಳೆಸೋವಂಥದ್ದು ಅಲ್ವಾ ರೀಫಾರೆಸ್ಟೇಷನ್ ಅದೇ ರೀತಿ ಫಾರೆಸ್ಟೇಷನ್ ಕಾಡುಗಳನ್ನು ಆದಷ್ಟು ಕಡಿಯೋದನ್ನು ಕಡಿಮೆ ಮಾಡುವಂಥದ್ದು ಡಿಫಾರೆಸ್ಟ್ರೇಷನ್ ಆ್ಯಂಡ್ ಸಸ್ಟೈನೇಬಲ್ ಟಾಗಿಂಗ್ ಪ್ರಾಕ್ಟೀಸಸ್ ಆರ್ ಪ್ರೊಟೆಕ್ಟೆಡ್ ಏರಿಯಾಸ್ ಆದಷ್ಟು ಎಲ್ಲಿ ಉದ್ಯಾನವನಗಳಿದೆ ಎಲ್ಲಿ ಕಾಡುಗಳಿದೆ ಅದನ್ನು ಆದಷ್ಟು ಇರುವಂಥದ್ದನ್ನು ಆದಷ್ಟು ರಕ್ಷಿಸುವಂಥದ್ದು ಸಸ್ಟೈನೇಬಲ್ Logging practices and protected areas. Are ಎಜುಕೇಷನ್ ಅದ್ರ ಬಗ್ಗೆ ಶಿಕ್ಷಣವನ್ನು ಕೊಡೋದು ಕಾಡನ್ನು ರಕ್ಷಿಸಬೇಕು ಅಂದರೆ ಎಲ್ಲವನ್ನು ನಾಶ ಬಂದರೆ ಅದರಿಂದ ನಮ್ಗಳಿಗೆ ಜೀವ ಸಂಕುಲಕ್ಕೆ ಎಲ್ಲ ಹೇಗೆ ನಾಶ ಆಗುತ್ತೆ ಅದ್ರ ಬಗ್ಗೆ ಎಜುಕೇಷನ್ನ ನೀಡುವಂಥದ್ದು ಕೆಲವರಿಗೆ ತಿಳುವಳಿಕೆ ಇರೋಲ್ಲ ತಿಳುವಳಿಕೆ ಇದ್ದವರೇ ಅದನ್ನು ಜಾಸ್ತಿ ಮಾಡ್ತಿರೋದು ಆದರೂ ಕೆಲವರು ಗೊತ್ತಿಲ್ಲದೆ ಮಾಡ್ತಾರೆ ಅದ್ರ ಬಗ್ಗೆ ಶಿಕ್ಷಣವನ್ನು ನೀಡುವಂಥದ್ದು ಅವೇರ್ನೆಸ್ನ ಕೊಡುವಂಥದ್ದು ಅರಿವನ್ನು ಮೂಡಿಸುವಂಥದ್ದು ಕಮ್ಯುನಿಟಿ ಇನ್ವಾಲ್ವ್ಮೆಂಟ್ ಅಲ್ಲಿರ್ತಕ್ಕಂತಹ ಜನ ಸಮುದಾಯವನ್ನು ಸೇರಿಸ್ಕೊಂಡು ಅಲ್ಲಿರ್ತಕ್ಕಂತಹ ಕಾಡನ್ನು ಮತ್ತೆ ಅಲ್ಲಿರ್ತಕ್ಕಂಥ ಪರಿಸರವನ್ನು ರಕ್ಷಣೆ ಮಾಡುವಂಥದ್ದು ಕಮ್ಯುನಿಟಿ ಇನ್ವಾಲ್ವ್ಮೆಂಟ್ ಇದಿಷ್ಟು సిక్స్త్ క్వశ్చన్ ఆన్సర్ సి నెక్స్ట్ సెవెంత్ క్వశ్చన్ ఇది క్వశ్చన్ అనలైజ్ ద ಅನಲೈಸ್ ದ ಫ್ಲೋ ಚಾರ್ಟ್ ವಾಟ್ ಕ್ಯಾನ್ ಎಕ್ಸಾಂಪಲ್ ಆಫ್ ಎ ಎಂಡ್ ಬಿ ಇಲ್ಲಿ ಫ್ಲೋ ಫ್ಲೋಚಾರ್ಟ್ನ ಕೊಟ್ಟಿದ್ದಾರೆ ಇದನ್ನು ಯಾವ ರೀತಿ ಅನಲೈಸ್ ಮಾಡೋದು ಅಂತೇಳಿ ಫಸ್ಟ್ ಒನ್ ನೋಡಿ ಪ್ಲಾಂಟ್ ಎಸ್ ಡೆಸ್ ಇಟ್ ಹ್ಯಾವ್ ಲೀವ್ಸ್ ಸಸ್ಯಗಳಿಗೆ ಎಲೆಗಳಿದೆಯಾ ಎಸ್ ಡೆಸ್ ಇಟ್ ಹ್ಯಾವ್ ರೆಟಿಕುಲೇಟ್ ವೆನೇಷನ್ ಸಸ್ಯಗಳಲ್ಲಿ ಎಲ್ಲವೂ ರೆಟಿಕ್ಯುಲೇಟ್ ವೆನೇಷನ್ ಹೊಂದಿದೆಯಾ ನಾಳವಿನ್ಯಾಸನ ಹೊಂದಿದೆಯಾ ಎಸ್ ಅಂತಾದ್ರೇನು ನೋ ಅಂತಾದ್ರೇನೋ ಇದಕ್ಕೆ ಜಸ್ಟಿಫೈನ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ ಇದಕ್ಕೆ ಆನ್ಸರ್ಸ್ನ ಮಾಡ್ತಾ ಹೋಗೋಣ ಇಲ್ಲಿ ಸೆವೆಂತ್ ಕ್ವೆಶನ್ಗೆ ಇಲ್ಲಿ ರೈಟ್ ಸೈಡಲ್ಲಿ ನಾನು ಇದಕ್ಕೆ ಹಾಕ್ತೀನಿ ಸೆವೆಂತ್ ಅಂತ ಹಾಕ್ಬಿಟ್ಟು ಅದರ ಆನ್ಸರ್ಸ್ ಇದು ಎಕ್ಸಾಂಪಲ್ ಆಫ್ ಎ ಫಸ್ಟ್ ಎಕ್ಸಾಮ್ ಎ ಮತ್ತು ಬಿ ಗಳಿಗೆ ಉದಾಹರಣೆಯನ್ನು ಕೊಡಿ ಅಂತ ಕೇಳಿದ್ದಾರೆ ಎಕ್ಸಾಂಪಲ್ ಆಫ್ ಎ ಅಂಡ್ ಬಿ ಅಂತ ಫಸ್ಟ್ ಅನ್ನು ಎಕ್ಸಾಂಪಲ್ ಆಫ್ एक्सापल ऑफ ए रेटिकुलेट वेनेशन इन देविकुलेट वेनेशन

ಐ ಬಿಸ್ಕಸ್ ಇದು ಮೂರು ನೀವು ಬೇಕಾದ್ರೆ ಎಕ್ಸ್ಟ್ರಾ ಎಕ್ಸಾಂಪಲ್ಸ್ಗಳನ್ನ ಕೊಡ್ತಾ ಹೋಗ್ಬೋದು ಆಯ್ತಾ ಇದು ಒಂದು ಹೇಗೆ ಎಕ್ಸಾಂಪಲ್ ಹೇಗೆ ಇದು ಅದೇ ರೀತಿ ಈಗ ಎಕ್ಸಾಂಪಲ್ ಬೀನ ತೊಗೊಳ್ಳೋಣ ಎಕ್ಸಾಂಪಲ್ ಆಫ್ ಬಿ ಎಕ್ಸಾಂಪಲ್ ಆಫ್ ಬಿ ಗೆ ಟ್ನೇಷನ್ ಎಕ್ಸಾಂಪಲ್ ಆಫ್ ಬಿ ಏನು ಡೀಸ್ ಪ್ಲಾಂಟ್ಸ್ ಯಾವುದು ರೆಟಿಕುಲೇಟ್ ಹೊಂದಿಲ್ಲ ದೀಸ್ ಡೋನಾಟ್ रेटिकुलेट मेनेशन एक्सापल अदे रेटिकुलेट मेनेशन वेल

ಇಲ್ಲದೇ ಅದನ್ನೇ ಕೇಳಿದೆ ವಾಟ್ ಕ್ಯಾನ್ ಎಕ್ಸಾಂಪಲ್ ಆಫ್ ಎಂಡ್ ಬಿ ಅಂತ ಪ್ರೋಚಾರ್ಟ್ ಸಿ ನೆಕ್ಸ್ಟ್ ಇದೊಂದು ಸ್ವಲ್ಪ ಲಾಂಗ್ ಆಗುತ್ತೆ ವಿಡಿಯೋ ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ ಅಂದರೆ ಏಯ್ಟ್ ನೈನ್ ಟೆನ ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ ಇಷ್ಟರಲ್ಲಿ ಏನಾದರೂ ಡೌಟ್ಸ್ ಇತ್ತು ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ ಕಂಟಿನ್ಯೂ ಮಾಡೋಣ ನೆಕ್ಸ್ಟ್ ಕ್ಲಾಸಲ್ಲಿ ಓಕೆನಾ ಓಕೆ ಮೈ ಡಿಯರ್ ಸ್ಟೂಡೆಂಟ್ ಥ್ಯಾಂಕ್ ಯು